ಯಾಕ ಯಾಕ ಹೋದ್ರಾಗತ್ರಿ?
ನೋಡ್ರಿ, ನಾವ್ ನಾವರಿ ಸಿದ್ದಾಪ್ರಿ.
ಸಿದ್ದಪ್ಪ ಬರೀಪ ಬರೋ.
ಹಾ ರೀ. ಹಾ
ಏ ಹತ್ತ ಮೇಲೆ ಹತ್ತ. ಅಯ್ಯೋ
ಹೇಳಿ.
ಅಯ್ಯಪ್ಪ,
ಗೌಡ್ರ, ಹಂಗ ಏನ್ರ ಇದ್ರ ಹೇಳ್ಬಿಡ್ರಿ, ಅರಮರಿ ಹರ್ದಂಗ ಹರ್ದ ಬಿಡ್ತೀನಿ ಅವ್ರನ್ನ.
ಯಾಕ ಏನ್ ವಿಷಯ ಎದಕ್ಕ?
ಓ ಗೌಡ್ರ, ಅದಕ್ಕೆ ಬೆಂಕಿನ ಹಚ್ಚಿಲ್ಲ, ಹಂಗ ಬೆಳಗಾಕತ್ತೀರಿ.
ನೀ ಚಸ್ಮಾದಾಗ ಕಂಡೇ ಇಲ್ಲ ನೋಡೋದು. ಅದ್ರಾಗ ಇನ್ನೊಂದು ಪರಿಸರ ಮಾಲಿನ್ಯ ಮಾಡಕ್ ನನಗೆ ಇಷ್ಟ ಇಲ್ಲ.
ಏನೋ ಅಂದ್ರ ತಂಗಿ ಅವ್ರು.
ನಿನ್ನ ಮುಂದೆ ಯಾರು ಹೊಯ್ಕೋತಾರ? ಹ್ಮ್ ಬರ್ರಿ, ಏನಿದು, ಏನ್ ಕೇಸ್ ಏನಿದು? ಬರ್ರಿ ಬರ್ರಿ, ಇಲ್ಲೇ ಬರ್ರಿ, ಅವರೇ ಕುಂಡ್ರು ಕುಂಡ್ರಿ, ಇಲ್ಲಿ ಬರ್ರಿ, ಸಾಲ ಕುಂಡ್ರಿ. ಏನಾಗೈತಿ? ಹ್ಮ್ ಯಾಕವಾ ಆರಾಮದಿಲ್ಲ?
ಆರಾಮದೇನ್ರಿ? ನೀವ್ ಆರಾಮದಿರಿ?
ಬಾ ಸುಮ್ಮನೆ ಕಡೆ.
ಏ ಆರಾಮ. ಎಷ್ಟು ಎಷ್ಟು ದೊಡ್ಡಕ್ಕೆ ಆಗ್ಬಿಟ್ಟು ನೀನು, ಎಷ್ಟು ದೊಡ್ಡಕ್ಕೆ ಆಗ್ಬಿಟ್ಟ ಈಗ ದೊಡ್ಡಕ್ಕೆ ಅಲ್ಲ.
ಓ ಗೌಡ್ರ, ಏನ್ ಮಾಡ್ತೀರಿ ನೀವು?
ಹಾ ಏ ನೋಡಿದೆ, ಮಾತಾಡಿಸಿದೆ. ಎಷ್ಟು ದಿವಸ ಆತು ಬಂದು, ಒಟ್ಟ ಬಂದಿಲ್ಲಲ್ಲ ಅಂತ.
ಏನಂತಾರಲ್ವ ಅವ್ರು?
ಸುಮ್ಮರ್ ಕುಂದ್ರಿ, ಏನು ಅಂದಿಲ್ಲ.
ಏನು ಏನಿದು
ಏನಿಲ್ರಿ, ಇಟ ಸಮಸ್ಯೆ ಆಗೈತ್ ನೋಡ್ರಿ. ನನ್ ಗಂಡ ಮಿಲ್ಟ್ರಾಗಿರ್ತಾನಲ್ರಿ.
ಏಟಾಯ್ತು? ಏ ಹ್ಮ್ ಡಕ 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 ಡಕ. ಹ್ಮ್ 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 ನನ್ನ ಮಗನು ಕಳ್ಸಕೊಂಡ್ ಮಾಡಿದ್ದೆ.
ಹಾ, ನನ್ನ
ಬಂದೂಕ್ ಐತ್ರಿ ನಿಮ್ಮ ಮನ್ಯಾಗ? ಡಗ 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 ಡಗ.
ಸುಮಾರು ಕುಂದ್ರ ಅಪ್ಪ. ಏನ್ ಮಾಡ್ಬೇಕಂತ ಮಾಡಿರಿ?
ನನ್ನ ಮಗನು ಮಿಲಿಟರಿ ಕಳ್ಸೋ ಇದ್ದೆ ನಾನು, ಆದ್ರ ಅವ ಒಲ್ಲೆ ಅಂದ.
ಅಯ್ಯ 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 ಅಯ್ಯ, ಯಾರು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಳು ಕಳ್ಸ್ಯಾರ್ರಿ. ಎಲ್ಲಾರು ಬಡವ್ರ ಮಕ್ಳ ಕಳ್ಸೋದು.
ಹ್ಮ್
ದೊಡ್ಡ ದೊಡ್ಡ ಶ್ರೀಮಂತ ಮಕ್ಳು ಯಾರು ಹೋಗಂಗಿಲ್ಲ ಅಲ್ಲಿ.
ಹ್ಮ್ ಹೌದು, ಅದಕ್ಕ ನಾವ್ ಕಳ್ಸಿಲ್ಲ.
ಹಾ ಚಲೋ
ಹ್ಞೂ ರೀ,
ನಾವು ದೊಡ್ಡ ಶ್ರೀಮಂತರಲ್ಲ, ಹಂಗಾಗಿ ನಾವ್ ಕಳ್ಸಕ್ ಹೋಗಿಲ್ಲ.
ಅಲ್ರಿ, ಹೇಳದ್ರ ಕೇಳ್ರಿ.
ಹಾ ಹೇಳ್ರಿ.
ಅದ್ ನನ್ ಗಂಡ ಮಿಲ್ಟ್ರಿಯಿಂದ ನನಗ ರೊಕ್ಕ ಕಳ್ಸ್ಯಾನ್ರಿ.
ಮತ್ ನೀವ್ ಅದನ್ನ ಬಡ್ಡಿ ಕಡಾಕ್ ಬಂದ್ರಿ ಈಗ ಬಡ್ಡಿ ಗಿಡಿ ಏನ್ ಕೊಡಾಕ್ ಹೋಗ್ಬೇಡ್ರಿ, ಹೋಗ್ಲಿ ಒಂದ್ ದಿವ್ಸ ದಿವ್ಸ. ನಾನ್ ಕೇಳಿ ನನ್ ರೊಕ್ಕ ನಿಮ್ಮನ್ನ.
ಯಪ್ಪ, ಯಾವ ಬಡ್ಡಿ ಕಟ್ಟು ಮತ್ ತಿನ್ನಾಕ ನಮಗ ಸಾಲ್ವಲ್ದು.
ಹ್ಮ್
ಮುದುಕಗ ಹಳ್ಳಿ ಮುಳಿ ದವಾಖಾನೆ ದವಾಖಾನೆ ಅಂತೈತಿ.
ಹೌದು.
ಅದ ಹಂಗಲ್ರಿ, ನನ್ ಗಂಡ ಐದ್ ಸಾವಿರ ರೂಪಾಯಿ ಕಳ್ಸ್ಯಾನ.
ಈಗ ಅದಕ್ಕ ನಂಗ ಅನ್ಸೋ ಮಟ್ಟಿಗೆ ಬಾಳ ಮಾಡಿ ನಿಂಗೆ ಯಾರ ಸಾಲಗಾರ ಕಡಾಕತ್ತಾರ, ಕರ್ಕೊಂಬ ಅವ್ರನ್ನ. ಏಟ್ ಕೊಟ್ರ ಸಾಯ ಏಟ್ ಕೊಟ್ಟಿಲ್ಲ ಆಕಿ ಹುಡುಗಿ? ಎಷ್ಟ್ ಸಾಲ ಕೊಟ್ಟಿ ಆಕಿಗೆ?
ಹೇಳ್ತಾರ ಕೇಳ್ರಿ, ನಮ್ಗೆ ಯಾರು ಸಾಲಗಾರ ಕಂಡು ಬಿದ್ದಿಲ್ಲ, ನಾವೆಲ್ಲಾ ಸಾಲ ಮುಡ್ಸೀವಿ.
ಏನ್ ಮತ್ ಏನ್ ಇದಕ್ಕ? ಹೌದು.
ಅದು ಐದ್ ಸಾವಿರ ರೂಪಾಯಿ ಕಳ್ಸ್ಯಾನಲ್ರಿ.
ಹಾ,
ಹ್ಮ್, ಅದ ಸಾವಿರ ಮುತ್ತುಗಳು ಕಳ್ಸ್ಯಾನ್ರಿ.
ಐದ್ ಸಾವಿರ ರೂಪಾಯಿ ಕಳ್ಸ್ಯಾನ, ಸಾವಿರ ಮುತ್ ಕಳ್ಸ.
ಹ್ಮ್, ಇವ ರೊಕ್ಕ ಕೊಟ್ಟನ್ರಿ.
ಹಾ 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 ಕೊಟ್ಟ.
ನ್ಯಾಯದಿನ ಸಾವಿರ ಮುತ್ತುಗಳು ಕೊಡ್ಬೇಕಿಲ್ರಿ ನನ್ ಕೈಯಾಗ.
ಏ ಕೊಡಬೇಕ ಬೇ.
ಕೊಡವಲ್ಲ ನೋಡ್ರಿ ಗೌಡ್ರ.
ಹ್ಞೂ ಹ್ಞೂ ರೀ, ಅದ ನೋಡ್ರಿ.
ಮಾತಾಡ್.
ಏ ತಮ್ಮ, ಯಾರು ಪೋಸ್ಟ್ ಪೋಸ್ಟ್ ಮ್ಯಾನ್ ನಮಸ್ಕಾರ.
ಹೌದು ಯಪ್ಪ.
ಯಾಕೆ ಕೋಪ ಹೆಂಗಾಗಿಲ್ಲ ಮುಖ ನಿಂದು?
ಓ
ಹಾ, ಏ ನಿನ್ನ ಮುಖ ನೋಡಿ ಸಾರಿ ಅಪ್ಪ, ಗುರ್ತು ಸಿಗ್ಲಿಲ್ಲ ನೋಡಿ ನನಗ. ಯಾಕಂದ್ರ ನಾ ಬಂದು ಆಫೀಸ್ನಾಗ ನೋಡಿದ್ನಲ್ಲ, ಅಲ್ಲಿ ಎಷ್ಟ್ ಬೆಳಗಿದ್ರು ಹಿಂಗ ಕರ್ಗಾಗ್ಬಿಟ್ಟಿಲ್ಲ ಇಲ್ಲಿ ಹೊಡೆತಕ್ಕ.
ಇವ್ರ ಕೈಯ ಸಿಕ್ಕ ಬಗಿಲ್ ಹರಿದೈತ್ರಿ ಗೌಡ್ರ. ನಾನು
ಹ್ಞೂ, ಇರ್ಲಿ ಇರ್ಲಿ. ಈಗ ನೋಡ, ಏನ್ ಏನೈತಿ ನೀ ಹೇಳ.
ಗೌಡ್ರ, ನೀವು ಊರ್ ಗೌಡ್ರದ್ರಿ,
ನಾನೇ ಊರ್ಬಾರ್ದು
ನೀವ ನ್ಯಾಯ ಬಗೆಹರಿಸ್ರಿ.
ಬೈ, ಅದಕ್ಕ ಕೂತಿನ ಇಲ್ಲಿ.
ನಾ ಬಂದ್ರೆ ಬಂದು ಈ ಹೆಣ್ಮಗಳ ಹೆಸರು ಕೇಳಿದೆ, ಹೇಳಿದ್ಲು.
ನೀ ಬಂದಿ. ಹಾ ಹೇಳಿದ್ಲು.
ಹೇಳಣ, ಈಕಿ ಗಂಡ ಮನೆ ಆರ್ಡರ್ ಮಾಡಿದ್ನೆ ಐದ್ ಸಾವಿರ, ಅದನ್ನ ಕೊಟ್ಟು ಹೊಂಟಿದ್ದೆ.
ಹಾ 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 ಹಾ
ಅದ್ರ ಜೊತೆಗೆ ಒಂದ್ ಪತ್ರ ಕಳ್ಸ್ಯಾನ್ರಿ. ಆ ಪತ್ರ ಆಕಿ ಕೈಯಾಗ ಕೊಟ್ಟು ಹೊಂಟೆ. ಏನಂದ್ಲು, ಏ ನಾನ್ ನನಗ್ ಓದಾಕ್ ಬರುದಿಲ್ಲ, ಓದಪ್ಪ ಅಂದ್ಲು.
ಹಾ. ನಮ್ ಕಲ್ತಿಲ್ಲ ಕಲ್ತಿಲ್ಲ ಅವರು, ಕಲ್ತಿಲ್ಲ ಅವರು, ಕಲ್ತೇ ಇಲ್ಲ ಅವರು.
ಹ ಹ ಆ ಅದಕ್ಕ ಪಾಪ ಹೆಣ್ಮಗಳು ಕಲ್ತಿಲ್ಲ ಅಂತೇಳಿ ಪತ್ರ ಓದಿದ್ರಪ್ಪ.
ಹ್ಮ್, ಕರೆಕ್ಟ್.
ಓದಿ ಈಕಿ ಮುಂದೆ ಹೇಳಿ ಹೊಂಟಿನಿ, ಬರ ಬರ ನಾನು ಹಿಡ್ಕೊಂಡ್ ಕೂತ್ಬಿಟ್ಟಾರ್ರಿ.
ಏನಂತ?
ಸಾವಿರ ಮುತ್ತು ಕೊಡು, ಸಾವಿರ ಮುತ್ತು ಕೊಡು ಅತ್ತೆ.
ನನ್ನ ಗಂಡ ಬರ್ದಾನ್ರಿ ಪತ್ರದಾಗ ಸಾವಿರ ಮುತ್ತುಗಳು ಅಂತ ಹೇಳಿ.
ಹೆಣ್ಮಕ್ಳು ಮಾತಾಡ್ಬಾರ್ದು ಇಲ್ಲಿ.
ಹಾ ಹಾ ಆಯ್ತ್ ಆಯ್ತಾಯ್ತು ಆಯ್ತ್
ನಾ ಮಾತಾಡಕತ್ತೀನಿ ಈಗ. ಗಂಡ್ಮಕ್ಳು ವಿಷಯ ನಡ್ಬರ್ಕ ಯಾಕೆ ಬರ್ತೀನಿ ನೀವು ಮಾತಾಡಲ್ಲ, ನೀವು ಅಟ್ಟ ಕುಂಡ್ರ ಅಷ್ಟ. ಅಪ್ಪ, ಆ ಪತ್ರದಾಗ ಏನ್ ಬರ್ತೈತಿ, ಏನ್ ಬರ್ತೈತಿ?
ಹ್ಮ್ ಗೌಡ್ರ, ನಿಮ್ಮ ಎದುರಿಗೆ ಓದ್ತೀನಿ, ಮುತ್ತು ಕೇಳ್ಕೊಂಬ.
ಹ್ಮ್ ಈಗ ಅದು ಚೀಟೆ ಚೀಟೆ ಐತೆ ಈಗ ಅದು.
ಐತೈತ್ರಿ.
ಆ ಪತ್ರ ಇಲ್ಲ ಐತ್ ನೋಡ್ರಿ, ನೀವೇ ಓದ್ರಿ ಗೌಡ್ರ.
ಹಾ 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 ನಾನಾ ನಾ ಓದ್ಬೇಕಾ?
ಹಾ, ನೀವು ಓದ್ರಿ. ಹಾ, ಓದ್ರಿ.
ಈ ಇದ್ರಾಗ ಏನ್ ಓದ್ಬೇಕು ನಾನು?
ಆ ಪತ್ರ ವಿಷಯ ಓದ್ರೆ ನಿಮ್ಗೆ ಅರ್ಥ ಆಕೈತಿ.
ಇದ್ರ
ಹ್ಮ್
ಹ್ಮ್ ಹ್ಮ್ ಪತ್ರನ ಓದ್ಬೇಕ.
ಈ ಪತ್ರ ನಾ ಓದ್ಬೇಕು.
ಹ್ಮ್
ಹ್ಮ್ ಅದು ಇದು ಅದು ನಂದು ಓ ಚಸ್ಮಾ ತಂದಿಲ್ಲ, ಅದಕ್ಕೆ ನೀವು ಓದಿ ಹೇಳ್ರಿ.
ಚಸ್ಮಾ ತಂಗಿನ ತಂದಿಲ್ಲ ಏನ್ ಕರೆನ ನಿಮ್ಗ್ ಓದಾಕ ಬರಲ್ಲ, ಕರೆ ಹೇಳ್ರಿ.
ಅಲ್ಲ, ಅದಕ್ಕಲ್ಲ, ನಾನು ಗುರುತಿಲ್ಲ ಹೆಂಗ.
ಅಯ್ಯ ಅಯ್ಯ ಅಯ್ಯ, ನಮ್ಮ ಮನೆ ದೇವ್ರ ವಿಷಯ ನಮಗ್ ಗೊತ್ತಿಲ್ಲನ್ರಿ ಗೌಡ್ರ? ನಮ್ಮೂರ್ ಗೌಡ್ರ ನೀವು. ಯಪ್ಪ ಅವ್ರಿಗೆ ಓದಾಕ್ ಬರಲ್ಲ ತಗೋ.
ನಾನು ಓದ್ ಹೇಳ್ಬೇಕ.
ಹಾ
ನನ್ನ ಪ್ರೀತಿಯ ಮಡದಿಯ.
ಆ
ಏ ಯಪ್ಪ ಅದ್ ಬಿಡಿ, ಇಟ್ಟೋದನ್ನ ಓದಿ ನನ್ ಮುಂದ. ಅದ ಮುತ್ತಿನ ಅಟ್ಟ ಓದು ನನ್ಗ, ಅದಟ್ಟ ವಿಷಯ.
ಪ್ರೀತಿ ಅಂದ್ರೆ ನಾ ಮತ್ತೆ ಎದ್ ನಿಂದಿರ್ಬೇಕಾಗತ್ತೆ. ನನ್ನ ಪ್ರೀತಿ ಯಾರು ಬೇಡ ನನಗ, ಎಲ್ಲಾರು ಇವ್ರು ನಮ್ಮವ್ರ, ಇವ್ರು ನಮ್ಮವ್ರು ಇವ್ರೆಲ್ಲ ನನ್ನ ಎಲ್ಲಾ ಪ್ರೀತಿಯ ಅವೇನು ಇಲೆಕ್ಷನ್ ಇರ್ತಾನ, ಎಲ್ಲ ನನ್ನ ಪ್ರೀತಿಯ ಭಗಿನಿ ಭಾಗಂದವ್ರೆ ಅಂತಂದು.
ಹ್ಮ್ ಹ್ಮ್
ಗೌಡ್ರು ಏನೋ ಅಂತಾರ.
ಅಪ್ಪ
ಹೊಯ್ಕೋಕತ್ತಾರ ಇಲ್ಲಿ. ಏ ಓದಯ್ಯಪ್ಪ, ನೀ ಓದ್, ಕೆಳಗಿನ ಮುತ್ತಿನ ಅಟ್ಟ ಓದ್.
ಇದಟು
ಯಾಕೆ ಓದ್ಬೇಕು? ಹಾ, ಮುದ್ದಿನ ಓದು.
ಹ್ಮ್
ಏನ್ ಬರ್ದನವ?
ಅದರಂತೆ ನನ್ನ ಮುದ್ದು ಮಡದಿಗೆ ನನ್ನ ವತಿಯಿಂದ
ಹಾ ಹಾ ಮುದ್ದು ಮಾಡಿದ ಯಾರು ಇದ್ರಾಗ? ಮುದ್ದು ಮಾಡಿದ ಯಾರು?
ನನರಿ ನನಗ ಬರ್ದಾನ.
ಓ, ನಿನಗ ಬರ ನಿನಗ ನನಗ ಅದು ನಾ ಅಲ್ಲಿ ಹೋಗಿದ್ದೆ, ನಾ ಅಲ್ಲಿ ಹೋಗಿದ್ದೆ, ನಾ ಅಲ್ಲಿ ಹೋಗಿದ್ದೆ.
ಹಾ ಅಲ್ಲಿ. ಹಾ ಹಾ
ಹ್ಮ್ ಅದರಂತೆ ನನ್ನ ಮುದ್ದು ಮಡದಿಗೆ
ಎಷ್ಟ್ ಸಲ ಹೇಳ್ತಾವ ಮಾರಾಯ, ನಾನು ಮುಂದಕ್ಕೆ ಹಚ್ಚು.
ಹ್ಮ್
ಹಚ್ಚಾಕ ಬಿಡಾರಿಲ್ಲ ನೀವು, ಹಸ್ತನ್ ತಡ್ರಿ.
ಹ್ಮ್,
ನನ್ನ ವತಿಯಿಂದ ಸಾವಿರ ಮುತ್ತುಗಳನ್ನು ಕಳಿಸಿದ್ದೇನೆ.
ವಾ,
ಇಂತಿ ನಿನ್ನ ಪ್ರೀತಿಯ ಸೂರ್ಯ.
ಈಗ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ ಬಂದ್ಲಲ್ಲ ಅದ್ರಾಗ ಅದು ಫಸ್ಟಿಗೆ ಐತೆ ಅನ್ನೋದು.
ಅದು ಮೊದ್ಲಿಗೆ ಐತ್ರಿ. ಹ್ಮ್ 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 ಹೌದು ಹೌದು.
ಈಗ ಈಗ ನೋಡಿ, ಈಗ ಈಗ ವಿಚಾರ ಮಾಡು. ಪೋಸ್ಟ್ ಮಾಡ ನೀ ಕಲ್ತಾವದಿ ನಮ್ಮಂಗೇನೆ ಹಬ್ಬಟ ಅಲ್ಲಿ ನೀನು. ಈಗ ನೋಡ, ಐದು ಸಾವಿರ ರೂಪಾಯಿ ಕೊಟ್ಟನವ,
ಏ ಕೊಟ್ಟನ್ ಕೊಟ್ಟನ್ರಿ,
ಹಾ ಕೊಟ್ಟ.
ಅದನ್ನ ನಿನ್ನ ಕೈ ಕೊಟ್ನ, ನೀ ತಗೊಂಡೆ,
ಏ ಕೊಟ್ಟನ್ರಿ, ನನ್ ಕೈ ಕೊಟ್ಟ.
ಹ್ಮ್
ಹಾ ತಗೊಂಡೇನಿ.
ಎಲ್ಲಿತದು ಎಲ್ಲಿತದು? ಹಾ, ಇದು ಐದು ಸಾವಿರ ರೂಪಾಯಿ. ಈಗ ಈಕಿ ನನಗೆ ಕೊಟ್ಲಿಗ,
ಹ್ಮ್
ಹಾ ಹ್ಮ್
ಈಗ ನಾನು ಐದು ಸಾವಿರ ರೂಪಾಯಿ ಕೇಳಿದೆ, ಕೊಟ್ರ ಇದನ್ನಂತೂ ಕೊಟ್ಲಕ್ಕ.
ಹ್ಮ್
ಈಗ ಈಗ ಸಾವಿರ ಮುತ್ತು ಎಲ್ಲಿದಾವು?
ಹ್ಮ್ ಹ್ಮ್
ಬೇಕಲ್ಲ.
ಅದು ಕೊಡು.
ಇಲ್ಲಿ ಬ್ಯಾಗ್ನ್ಯಾಗ ಬ್ಯಾಗ್ನ್ಯಾಗ ಇಟ್ಟೇವ್ ನೀವು.
ಏಯಪ್ಪ
ಯಪ್ಪ ಬೆಳತನ ಹೊಯ್ಕೊಡ್ರು, ಹಳ್ಳಿ ಬಿಳ್ಳಿ ಸುತ್ತಾಡಿ ಅಲ್ಲಿಗೆ ಬರ್ತಿರಲ್ಲ ಯಪ್ಪ.
ಏನ್ ಅನ್ನಕತ್ತನ್ರಿ ಅವ? ನಿಮಗ ಕೊಡಾಕ ಆಗ್ಲಿಕ್ಕ ನನಗೆ ಹೇಳ್ರಿ, ಕೋಲ್ ಕೋಲ್ ತಕೊಂಡ್ಬಿಡ್ತಾನ ಅವಂಗ.
ಓ ಗೌಡ್ರ, ನೀವರ ಬುದ್ಧಿವಂತರು ಅಂತ ತಿಳ್ಕೊಂಡಿದ್ದೆ, ನೀವು ಅವ್ರ ಅಲ್ರಿ ಯಪ್ಪ.
ಯಾಕೋ ಹೆಂಗ್ ಕಾಣ್ತ? ಸಣ್ಣ ಕಾಣ್ತ ನಿನ್ ಕಣ್ಣಿನ? ಏ ಹುಚ್ಚ, ಏ ಏನ್ ತಗೊಂಡ್ ನನಗೆ ಬುದ್ಧಿವಂತ ಅಂತ ತಿಳ್ಕೊಂಡು ಊರಾಗ ಗೌಡಿಕೆ ಮಾಡ್ತಾನ. ಏ ಐದ್ ಸಾವಿರ ರೂಪಾಯಿ ಕೇಳಿದ್ ಕೊಟ್ಟಿಲ್ಲ, ಈಗ ಕೇಳಿದ್ ಕೊಟ್ಟಿಲ್ಲ ಐದ್ ಸಾವಿರ ರೂಪಾಯಿ ಇಟ್ಟು.
ಹೌದು.
ಏ ಮತ್ ಸಾವಿರ ಮುತ್ತಿಲ್ಲ ಅದಾವ.
ಅಯ್ಯೋ ಓ ಗೌಡ್ರ,
ಕೊಡ್ರಿ ಕೊಡ್ರಿ, ಒಂದ್ ಗ್ಯಾಟಿ ಬಾ ಕೊಡ್ರಿ ಅಂದಾಗ ಬ್ಯಾಗಿಂದ ಹೊರಗೆ ತೆಗಿತಾನ್ರಿ ನೀವು.
ಏನು?
ಓ ಗೌಡ್ರ, ಅರ್ಥ ಮಾಡ್ಕೋರಿ, ಆ ನಾ ಮುತ್ತು ಕೊಡಾಕ್ ಬರುದಿಲ್ರಿ.
ಹಾ
ಗೌಡ್ರ ಏನು ಮುಗಿತೈತ್ರೋ ಇಲ್ರಿ? ಏನ್ ನಾನ ಬರ್ಲ?
ಹುಚ್ಚ.
ಹಿಂಗ ಅಂತ ನೋಡ್ರಿ, ಹಿಂಗ ನಡ್ಸ್ಯಾನ ನೋಡ್ರಿ, ಅವಾಗಿಂದ ಹಿಂಗ ನಡ್ಸ್ಯಾನ.
ಏ ತಡಿಯೋ, ಏ ತಡಿ.
ಹಾ
ಈಗ ಈಗ ಹಿಡ್ಕೋ ಹಿಡ್ಕೋ.
ಹ್ಮ್
ಈಗ ಐದ್ ಸಾವಿರ ರೂಪಾಯಿ ಕೊಟ್ಟಲ್ಲ ಅವ.
ಹಾ ಮನೆ ಹಾ
ಹಾ ಕೊಡು, ಕೊಟ್ಟೆ ಕರೆಕ್ಟಾ? ಸಾವಿರ ಮುತ್ತು ಕೊಡು, ನನಗೆ ಕೊಡು, ಸಾವಿರ ಮುತ್ತು ನನಗೆ ಕೊಡು.
ಅವ್ರ ಕೊಡು, ಗೌಡ್ರಗ ಕೊಡು, ನನಗ್ ಬೇಡ ಅಂದ್ರೆ ಗೌಡ್ರ ಕೊಡಪ್ಪ.
ಕೊಡ್ರಿ
ಅದ್ರಾಗ ಏನ್
ಆ ಗೌಡ್ರ ಬೇಡ, ನನ್ ನಮ್ಮ ಮಾವ ಕೊಡು.
ಕೊಡಿ.
ಇಲ್ಲ, ಅವಂಗ ಬ್ಯಾಡ ಬಿಡು. ಈಗ ನನಗ್ ಕೊಟ್ಲ ಐದ್ ಸಾವಿರ ರೂಪಾಯಿ ನನಗ್ ಕೊಡು,
ಹಾ ಕೊಡು.
ಏ
ಕೊಡು.
ಓ ಗೌಡ್ರ, ನಾ ಹೇಳುದು ಅರ್ಥ ಮಾಡ್ಕೋರಿ, ನಾ ಯಾರ ಕೈ ಯಾರಿಗೂ ಮುತ್ತು ಕೊಡಾಕ್ ಬರುದಿಲ್ರಿ.
ಲೇ ತಮ್ಮ, ನಿನಗ ಅವ್ರಿಗೆ ಕೊಡಾಕ್ ಮನಸ್ಸಿಲ್ಲ ಮತ್ತ ನನಗ ಕೊಡು, ನಾ ತಗೋತನ.
ಹ್ಮ್
ಇಲ್ಲ ಅಂದ್ರ ತಮ್ಮ ಸುಲದ ಸುಲದ ಬಿಡ್ತನ.
ಅಯ್ಯಪ್ಪ,
ಹಿಂಗ ನಡತ್ ನೋಡ್ರಿ. ಅವ ರೊಕ್ಕ ಕೊಡ್ತಾನ, ಆದ್ರ ಮುತ್ತುಗಳು ಕೊಡ. ಅವ ನನಗ ಅನುಮಾನ ಐತ್ರಿ, ಹೋಗಿ ಅವನ ಹೆಂಡತಿ ಮನೆ ತುಂಬ್ತಾನ ಇವ ಸಾವಿರ ಮುತ್ತುಗಳು.
ಇಲ್ಲ ಯವ್ವ, ಇಂಥ ಕೇಸ್ ರಗಡ ಬಗೆಹರಿಸಿನ, ಇದೇನ್ ದೊಡ್ಡದಾಗೈತಿ.
ಹಾ ಹೌದಾ?
ಈಗ ಅಂತ ಕೊಡು.
ಹ್ಮ್
ಏ ಫಸ್ಟ್ಲಿಂದ ದಂಡಿತನ ಓದೋದು
ಬರ್ಲಿ ಆಯ್ತು.
ನಡಿಲಿ.
ಹ್ಮ್
ಒಂದೇನ್ರ ಅಕ್ಷರ ಮಿಸ್ ಆದ್ರ ನಂಗೆಲ್ಲ ಗೊತ್ತಾಕತ್ತೆ. ಪಡ್ನ ಹೊಡ್ಬಿಡೋಣ ನಾನು ಮೊದಲ ಸಿಟಿಗೆ ಬಿಡು.
ಏನು ಇಲ್ಲ ಓದ್ತೀನಿ.
ಏಣ ನೀ ಸುಮ್ಮನೆ ಬಿಡು, ನೀ ಮಾತ್ರ.
ಹಾ ರೀ.
ಓ ಯಾವ ಕರ್ಮ. ಹವ ಅದ ಹವ ಹ್ಮ್
ಹ್ಞೂನ್ರಿ ಹ್ಞೂ ಹ್ಞೂನ್ರಿ.
ಹ್ಞೂ ಅಂದ. ಓದು ಓದು ಓದು,
ಹ್ಮ್ ನನ್ನ ಪ್ರೀತಿಯ ಮಡಿ ಮಡದಿಯಾದ
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮದು. ಹ್ಮ್
ನನ್ನ ಪ್ರೀತಿಯ ಮಡದಿಯಾದ ಕಮಲಿಗೆ.
ಹಾ ತಡಿ, ತಮ್ಮಲ್ಯಾರು? ಹಾ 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 ಅವ್ನ್ ಹೇಳ್ತಿ ಹೌದು.
ನಾನ್ ನಾನ ಹ್ಮ್
ಹ್ಮ್
ಅಡ್ರೆಸ್ ಬರ್ದಿಲ್ಲ ಅವ, ಜಾಲಿ ಬಡ್ಡಿ ಬರ್ದಿಲ್ಲ.
ಅದ ಇಲ್ರಿ.
ಹ್ಮ್ ಕಮಲಿ ಅಂದ್ರೆ ಈಕೆ ಒಬ್ಬಾಕಿ ಆದ್ಲು.
ಹ್ಮ್ ಹ್ಮ್
ಈ ಕಮಲಿ ಅಂದ್ರೆ ಎಟ್ಟು ಬಂದ್ರ ನಮ್ಮ ಊರಾಗ ಅದು ಗುರ್ತಾಗೋಲ್ತಾರಾಗ ಈಕಿನ ಅಂತ ತಿಳ್ಕೊಂಡು ನಾವು. ಹ್ಮ್ ಬಿಡು. ಹ್ಮ್ ಹ್ಮ್ ಹ್ಮ್
ಹ್ಮ್ ಇಂತಿ ನಿನ್ನ ಪ್ರೀತಿಯ ಸೂರ್ಯ ತಿಳಿಸುವುದೇನೆಂದ್ರೆ, ಹ್ಮ್
ಹಾ ವೆರಿ ಗುಡ್ ವೆರಿ ಗುಡ್. ಹಾ ಹಿಂಗ್ ಬಂದವ. ಹ್ಮ್
ನಾನು ಇಲ್ಲಿ ಮಿಲಿಟರಿಯಲ್ಲಿ ಸೇವೆ ಮಾಡುತ್ತಾ ಕ್ಷೇಮವಾಗಿದ್ದೇನೆ.
ಅಲ್ವೇ, ಏನು ಗಂಡನ ಮಿಲಿಟರಿ ಕಳ್ಸಿಲ್ಲ ಮತ್ತ ಅಲ್ಲಿಗೆ ಯಾಕೆ ಬರ್ದಾನ ವಿಷಯ ಅವ?
ಅಲ್ಲ ಹ ಹ ಅಯ್ಯ ಯಾವ ಆರಾಮಿರೋದು ಬ್ಯಾಡ ಅನ್ರಿ, ನಮಗ್ ಗೊತ್ತಾಗ್ಬಾರ್ದನ.
ಹಾ ಹಾ ಅವ ಮಿಲಿಟರಿ ಕುಂತ ಬರ್ದಾನ ಇದನ್ನ.
ಹಾ
ಹಾ ಮಗ ಮಿಲ್ಟ್ರಿ ಆಗದಲ್ರಿ.
ಕರ್ಮ ಆಯ್ತು ಬಿಡು, ಇರೋಲ್ಲ ಬಿಡು ಬಿಡು ಇರೋಲ್ಲ ಬಿಡು, ಗೆದ್ದಿ ಗೆದ್ದಿ ಬಿಡು.
ನೀವ್ ಯಾಕ ಮುದ್ಕೊಂಡ್ ಮಾತಾಡ್ಸಕ್ ಹೋಗ್ತೀರಿ ಗೌಡ್ರ, ಸಾಕಾಗೈತ್ ನನಗ್.
ಇಲ್ಲಿ ಹೋಗ್ಲಿ ಬಿಡು ಹೋಗ್ಲಿ ಬಿಡು.
ಹ್ಮ್
ಹಾ
ನಾನು ಪ್ರತಿ ಏನ್ ಓದ್ತಾರ್ರಿ ಈಗ ನಡ್ಬರ್ಕ್ ನಡ್ಬರ್ಕ್ ಮಾತಾಡಿದ್ರ ಹ್ಮ್
ಓದು ಲೋಲು ಓದು, ಮತ್ ನಮ್ಗೆ ವಿಷಯ ತಿಳಿಬೇಕು ಬೇಡದು.
ಹ್ಮ್
ಹ್ಮ್ ಓದು
ಎಲ್ಲಿ ಬಿಟ್ಟೆ ಅನ್ನೋದು ಗೊತ್ತಾಗಲ್ಲ ನನಗ.
ಹುಡುಕಾಡಲ್ಲೇ.
ಹ್ಮ್
ಹ್ಮ್ ನಾನು ಪ್ರತಿ ತಿಂಗಳ ಹಣವನ್ನು ಕಳಿಸ್ತಾ ಬಂದಿದ್ದೇನೆ.
ಏನ್ ಬೇ ನೀನು ಅಲ್ಲ, ಯಾವಾಗ ಕೇಳ್ರ ಮನಿಗ್ ಬಂದ ಚಾ ಮಾಡಂದ್ರ ಸಕ್ರಿ ಇಲ್ಲ ಚಾ ಪುಡಿ ಇಲ್ಲ ಅಂತ ಹೇಳಿ ಹೇಳಿ ಕಳಿಸ್ತೀನಿ ನಮಗ. ನೋಡ ಪ್ರತಿ ತಿಂಗಳು ಕಳ್ಸ್ಯಾನ ಆ ರೊಕ್ಕ ಇಟ್ಟಿ.
ಗೌಡ್ರ ಗೌಡ್ರ ಅವ ಕಳ್ಸುದ್ ಏಟ ಆ ಮುದುಕನ್ ದವಾಖಾನಿಗೆ ಸಾಲಂಗಿಲ್ರಿ, ಆ ಕೂಸಿಗ್ ಸಾಲಂಗಿಲ್ಲ.
ಏ ಮನ್ಯಾಗ ಸಕ್ರಿ ಚಾ ಪುಡಿ ಇಲ್ಲಾರ್ದಂಗ ದವಾಖಾನೆ ತೋರಿಸ್ತೇನೆ ನೀನು. ಏನಾಯ್ತು ನಿನಗೆ ದಾಡಿ?
ಮಗ ಮಗ ಪತ್ರ ಬರ್ದಲ್ರಿ.
ಇನ್ನೂ ಅಲ್ಲೇ ಅದ ನಾವ, ಇನ್ನೂ ಅಲ್ಲೇ ಅದ.
ವಾ ಗೌಡ್ರ, ನೀವು ಅವ್ರ ಸಂಸಾರದ ನ್ಯಾಯ ಬಗೆಹರ್ಸಾಕತ್ತಿಲ್ರಿ, ನನ್ನ ಬಗೆಹರಿಸ್ರಿ.
<laughs> ಹುಚ್ಚ ಹುಚ್ಚಿಡ್ತೈತ್ ನನಗ ಇವನ್ ಸಂಬಂಧ.
ನಿನ್ನ ಮುಂದೆ ಬರ್ತೀಗ ನಿನ್ನ ಇಡಲಿ, ನಿನ್ನ ಬಗೆಹರಿಸೇ ಬಿಡ್ತೀನಿ.
ಯಪ್ಪ
ಅವ ಅಡ್ಡಾಡ್ತಾನ ಇಲ್ಲೇ. ಓದು ನೋಡಿಲ್ಲಿ, ಪ್ರತಿ ತಿಂಗಳವ ರೊಕ್ಕ ಕಳ್ಸ್ಯಾನ.
ಹ್ಮ್
ಕಳ್ಸ್ಯಾನ.
ನಿಮ್ ಮ್ಯಾಲಿಂದ ಚಾ ಪುಡಿ ಸಕ್ರಿ ಮನ್ಯಾಗ ಇರ್ಬೇಕು. ನಾ ಬಂದಾಗ ಹಾಲ್ ಬೇಕು ಚಾ ಬೇಕು.
ಇಲ್ಲಿ ಏನು ಚಾ ನಡತೇನ್ರಿ ಗೌಡ್ರ?
ಇದು ಇದು
ಮುತ್ತು ಮುತ್ತು.
ಚಾ ಬ್ಯಾಡ್ರಿ ಈಗ, ಚಾ ಬ್ಯಾಡ್ರಿ.
ಇಲ್ಲ ಮಾಡಿಸ್ತೀನಿ ಗಪ್ಪು. ಹ್ಮ್ ಮುತ್ತು ಹೌದಲ್ಲ ಅದೇ.
ಹ್ಮ್
ಹ್ಮ್ ಮುತ್ತು.
ಹ್ಮ್ ತಗೋ, ಎಲ್ಲಿ ಬಿಟ್ಟಿದ್ದಿ?
ತಂದೆಯನ್ನು ಚೆನ್ನಾಗಿ ನೋಡ್ಕೊ.
ಏ ಒಮ್ಮೆ ಅಲ್ಲಿ ಒಂದ್ ನೀನು ದಂಡಿ ಹೋದೆ ನೋಡು, ಲೈನ್ ತಪ್ಪಿದೆ ನೋಡು.
ಇಲ್ರಿ, ಇಲ್ಲೇ ಐತಿ.
ಹಾ ಹಾ
ಹ
ಹ್ಮ್
ಹಾ
ತಂದೆಯನ್ನು ಚೆನ್ನಾಗಿ ನೋಡ್ಕೋ.
ಎಲ್ಲ ನಿನ್ನ ಚೆನ್ನಾಗಿ ನೋಡ್ಕೋಬೇಕಂತ ಹೇಳ್ಯಾರವ.
ಹ್ಞೂ ಹ್ಞೂ ಹಾ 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 ಹ್ಞೂನ್ರಿ ಹ್ಞೂನ್ರಿ.
ಹ್ಮ್ ನೀನ್ ನೋಡ್ಕೋತೀವಿ ನಾವ್. ಹಾ ಏನು ಏನು
ಹಂಗಾರಿ ಅವ ಯಾವಾಗಾದ್ರು ಕೈಯಾಗ ಗಂಡ್ ಹಿಡ್ಕೊಂಡ್ ಅಡ್ಡಾಡ್ತಾ ಹತ್ರ ಇಲ್ಲಿ.
ಏನ್ ಬಡ ಕಸ್ಕೊಂಬರ್ ನಾವ್ ಅವ್ನಿಗೆ ಸಾಕಾಗ್ ಗಟ್ಟಿಯಪ್ಪ ಮಾರ, ಅದಕ್ಕ ದವಾಖಾನೆ ಕಳ್ಸತ್ತ ನಾವ್. ಹ್ಮ್ ಗೆದ್ದಿ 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 ಬಿಡು.
ಆರ್
ಹ್ಮ್ ಮುಂದ್ಕಿ ತರ್ಸೋ.
ಹ್ಞೂ ಹ್ಞೂ
ಹ ಪ್ರತಿ ತಿಂಗಳ ಹಣ ಕಳಿಸುವಂತೆ ಪ್ರತಿ ತಿಂಗಳ ಹಣ ಕಳಿಸುವಂತೆ ಈ ತಿಂಗಳ ಹಣ ಕಳಿಸಿದ್ದೇನೆ.
ಇನ್ನೊಮ್ಮೆ ಇನ್ನೊಮ್ಮೆ. ಹಾ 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 Wow, very good. ಹಾ
ಹಾ ಹೌದೇ? ಆದ್ರೆ
ಆದ್ರೇನು ಆದ್ರೆ ಏನಂತ ಆದ್ರೆ ಏನಂತದು ಆದ್ರೆ
ಓದ್ ಹೇಳ್ತೀನಿ ತಡ್ರಿ, ಸಮಾಧಾನ ಮಾಡ್ಕೋರಿ.
ಹ್ಮ್ ಅಲ್ಲ ಆದ್ರೆ ಅಂದಲ್ಲ ಯಾಕ ಅವ್ನ್ ಪಾಪ?
ಮುಂದೆ ಹೇಳಿ ಬರ್ದಾನ್ರಿ.
ಇಲ್ಲ ಯುದ್ಧಕ್ಕದನವ, ಯುದ್ಧಕ್ಕೆ ಹೊಂಟನವ ಆದ್ರೆ ಅಂತಂದು.
ಹ್ಮ್ ಹ್ಮ್ ಈ ಹಣವನ್ನು ಅಯ್ಯೋ ನನಗೇನ್
ಇದು ಯುದ್ಧದಾಗ ಬರ್ದಾನ ಏನವ?
ಅವ ಎಲ್ಲಾರ ಬರೀಲ್ರಿ, ಇಲ್ಲಿ ಮುತ್ತು ಮುತ್ತು ಬೇಕ್ ಮುತ್ತು.
ಗೊತ್ತ್ರಿ
ಮುತ್ತು
ಹಾ ಐದ ಸಾವಿರ ಕೊಟ್ಟಾನ್ರಿ, ಐದ ಸಾವಿರ.
ಹ್ಮ್
ಅಕ್ಕ?
ಮುತ್ತಿನ ಬಗ್ಗೆ ಮಾತು ಅವಂಗೇನು
ಸಾಕಾಗೈತ್ರಿ ನನಗಂತ್ರಿ ಮುದ್ಕನ್ ಸಂಬಂಧ.
ಯಾವ ಹುಚ್ಚರ ಕೈಯ ಸಿಕ್ಕೊಂಡು ಯಪ್ಪ.
ಹಾ
ಆ ಹೋದ್ರಿ ಹೋದ್ರಿ, ಹಣ ಕೊಟ್ಟಿದ್ದೇನೆ ನಮ್ ತಂದೆನ ಹಾ ಹಾ
ಈ ಈ ಹಣವನ್ನು ತಂದೆಯವರ ದವಾಖಾನೆಗೆ ಕೊಡು.
ಹಾ
ಹಾ
ಓ ಅದಕ್ಕ ಪಾಪ ಹೆಣ್ಮಗಳು ಸಕ್ರಿ ಚಾ ಪುಡಿ ಇಲ್ಲ ಅಂತ ಹೇಳ್ತಾರ.
ಗೊತ್ತಾಯ್ತೇನ್ರಿ? ಗೊತ್ತಾಯ್ತು.
ಯವ್ವ, ತಪ್ಪಾಗಿ ತಿಳ್ಕೊಂಡಿದ್ದೀನಿ ನಾನು.
ಹಾ ಹ್ಮ್
ಹಾ, ತಪ್ಪಾಗಿ ತಿಳ್ಕೊಂಡಿದ್ದೆ ಬಿಡು. ನಿಮ್ ಮನ್ಯಾಗ ಇರೋದು ಬೇಡ, ಬೇಕಾದ್ರೆ ನನ್ ಮನ್ಯಾಗ ಐತಿ ತೊಗೊಂಡ್ ಹೋಗು.
ಹ್ಮ್
ಹಾ ಹ್ಮ್ ಹ್ಮ್
ಹಾ
ಇನ್ನು ಸ್ವಲ್ಪ ದಿನದಲ್ಲಿ ನಿನಗೆ ಹಣ ಕಳಿಸುತ್ತೇನೆ.
ಹ್ಮ್ ಕ್ಯಾನ್ಸಲ್ ಕಳಿಸ್ತಾನಿಲ್ಲ ರೊಕ್ಕ ನಿಂಗ ಅವ. ನಿನಗೆ ಬೇರೆ ಅವ್ನ್ ಬೇರೆ ಬೇರೆ ಕಳಿಸ್ತಾನವ.
ಹ್ಮ್
ಅವ ಇನ್ನೂ ಕಳ್ಸಿಲ್ರಿ, ಕಳಿಸ್ತೀನಿ ಅಂತ ಬರ್ದಾನ ಅಲ್ಲಿ.
ಹ್ಮ್, ಇನ್ನು ಕಳಿಸ್ತೀನಿ. ಹಾ ಹಾ ಹಾ, ಬಾಳ ಚಂದ ಐತಿ, ಬಾಳ ಚಂದ ಐತಿ.
ಹಾ
ಹಾ ಹ್ಮ್ ಹಾ ಹಾ ಹಾ
ಹಾ ಆ ಹಣವನ್ನು ನೀನು ಉಪಯೋಗಿಸ್ಕೋ.
ಹ್ಮ್
ನಿನ್ನ ಇನ್ನ ಇನ್ನ ಮೇಡಮ್ ನಿನ್ನೂ ಉಪಯೋಗಿಸುವ ನೀ.
ನೀನು ಹ ನೀನು ಉಪಯೋಗಿಸ್ಕೋ.
ಹಾ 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 ನಿನ್ನೂ ಉಪಯೋಗಿಸುವ ಅಂದಂಗ ಹೆಂಗ ಉಪಯೋಗಿಸ್ಕೊಂತಾಳ ಪಾಪ ಆಕಿ.
ಹ
ಹಾ ಆಕತಿ ಆಕಿ ಕಡೆ ಸಾಧ್ಯತೆ ಉಪಯೋಗಿಸ್ಕೊಳಕ.
ಯಪ್ಪ ಹಂಗಲ್ರಿ, ಸೀರಿ ಕುಬ್ಸ ಇಂಥವ್ ಏನಾರು ತಗೋ ಅಂತ ಬರ್ತಾರ್ರಿ ಅವ್ರು ಇಂಡೈರೆಕ್ಟ್ ಆಗಿ.
ಇನ್ ನಾವ ಉಪಯೋಗ ಮಾಡ್ಬೇಕಾ? ಹಾ
ಶೀರಿ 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 ಹಾ ಶೀರಿ ಶೀರಿ ಅದಾವ್ರಿ.
ಇದು ಒಂದು ಕೇಳ್ತಲ್ಲೋ ತಂದೆ ನಿನಗ, ಏನ್ ಕೇಳಿಲ್ಲ ಅಂತ ಚಿಂತಿಲ್ಲ.
ಯವ್ವ
ಸೀರೆದು ಮುತ್ತಿಂದು ಮಾತ್ರ ಪಕ್ಕ ಕೇಳ್ತೈತಿ ಅಪ್ಪ ಮಾವ ನಿನಗ.
ಶೀರಿ ಮನ್ಯಾಗ ತುಂಬ್ಯಾ ಮತ್ತೆ ಶೀರಿ ತಗೋತಿ ಈಗ?
ಅಕ್ಕ
ಹ್ಮ್
ಯಾರ್ ತಗೊಂಡಾರ ಸುಮಾರ ಕುಂದ್ರಿ.
ನೀ ತಗೋಬೇಡ, ನಾ ಕೊಡಿಸ್ತೀನಿ ಸುಮ್ರಕಿ. ಯವ್ವ ಈ ಸಲ ಸೀರೆ ಉಪ್ಸ ತಗೋಬೇಕಾ?
ಹಾ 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 ತಗೋ.
ನಾನ ಕರ್ಕೊಂಡು ಹೋಗ್ತೀನಿ.
ಹೌದ್ ಹೌದ್.
ಹಾ
ನನ್ನ ಕಾರ್ ಗಾಡಿ ನೋಡಿಲ್ಲ, ಅದ್ರ ಕರ್ಕೊಂಡು ಹೋಗಿ ನಿನಗೆ ಏನ್ ಬೇಕೆಲ್ಲ ಕೊಡಿಸ್ತೀನಿ.
ಹಾ ಹಾ ಗೌಡ್ರ ಮುತ್ತು ರೀ, ಮುತ್ತಿನ ನಡ್ದೈತಿ.
ಹ್ಮ್ ಹಾ ಹೌದು, ಏ, ಮುಂದೆ ಮುಂದೆ ಹೌದು, ಎಲ್ಲಿ ಬರ್ತದ?
ಹಾ ಮುತ್ತು ಮುತ್ತು.
ಇಲ್ಲಿ ಇಲ್ಲಿ ಮುಗೀತ್ರಿ.
ಹಾ
ಮುಗೀತಾ?
ಹಾ
ಏಯ್ ಹುತ್ತ, ಮತ್ತೇನು ಅದು ಮುತ್ತಿದ ಬರಲಿಲ್ಲ ಅದೇ ರೀತಿ.
ಅದು ಬೇರೆ ಕಲಮ್ ಇಲ್ಲ ಐತಲ್ರಿ, ಓದ್ತೀನಿ.
ತಳಗೈತೇನು ತಳಗೈತೇನು?
ಈಗ ಲಕ್ಷ ಕೊಟ್ಟು ಕೇಳ್ರಿ, ಬಂದಿದ್ದ ಇಲ್ಲಿ ಪಾಯಿಂಟು.
ಏ ತೋರಿ ಯಾರು ಬಿಡಂತಾರ. ಹಾ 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 ಹೇಳು.
ಹಾ ಲಕ್ಷ ಇಟ್ಟು ಕೇಳ್ರಿ.
ಹಾ
ಅದರಂತೆ ನನ್ನ ಮುದ್ದು ಮಡದಿಗೆ ನನ್ನ ವತಿಯಿಂದ ಸಾವಿರ ಮುತ್ತುಗಳನ್ನು ಕೊಟ್ಟಿದ್ದೇನೆ.
ಹಾ ಹಾ ಕರೆಕ್ಟ್
ಇಂತಿ ನಿನ್ನ ಪ್ರೀತಿಯ ಸೂರ್ಯ.
ಕರೆಕ್ಟ್.
ಅದ ಅದ ಬೇಕು ಮುತ್ತು, ಅದ ಅದ ಬೇಕು ನೋಡಿ.
ಈಗ ಐತ್ರಿ ಐದ್ ಸಾವಿರ ರೂಪಾಯಿ ಕೊಟ್ಟ ನಾವು
ಹಾ
ಹ ಹ
ಅದನ್ನ ಕೊಟ್ಟೀಗ ಅವೇನ್ ಬರ್ದಾನ, ನಾನು ನನ್ನ ಹೆಂಡತಿಗೆ ಒಂದು ಸಾವಿರ ಮುತ್ತು
ಹ
ಮುತ್ತುಗಳು ರೀ, ಮುತ್ತುಗಳು.
ಮುತ್ತುಗಳು
ಹ
ಹಾ
ಕೊಟ್ಟಿದ್ದೇನೆ.
ಹ
ಅವಿಲ್ಲ.
ಬ್ಯಾಗ್ನ್ಯಾಗ್ರಿ ನೀನ್ ಹೆಂಡತಿ ಕೊಟ್ಟಿರ್ಬೇಕು.
ಅಯ್ಯಯ್ಯೋ ರೀ, ಅವ ಕೊಟ್ರು ಮುತ್ತು ನನ್ನ ಹೆಂಡತಿ ಯಾಕೊಳ್ರಿ?
ಮತ್ತು ಕೊಡೋಣ ನನ್ನ ಸೊಸೆಗೆ.
ಅಯ್ಯೋ
ಯಾವ ಇದು ಕೇಸ್ ಬಗೆಹರಂಗ್ ಕಾಣವಲ್ಲ ತಿಳ್ಕೊಂಡು ಇಂಥ ಬಾ ಒಳ ಹೊಕ್ಕಿನ ನಾನು. ತಮ್ಮ ಐದ್ ಸಾವಿರ ರೂಪಾಯಿ ಕೊಟ್ಟಿಲ್ಲ ನನ್ನ ಕೈಯಾಗ, ಸಾವಿರ ಮುತ್ತು ಎಲ್ಲಿಟ್ಟಿ ನೀನೇ ಹೇಳ್ತೀಯೋ ಏನೋ ಕರಿಲ್ಲ,
ಅಯ್ಯೋ, ಅವನ್ನೆಲ್ಲರೂ ಇಡಾಕ್ ಬರ್ತದೇನ್ರಿ ಗೌಡ್ರ?
ಇಡಾಕ್ ಬರೋದಿಲ್ಲ ಅವನ.
ಇಡಾಕ್ ಬರಂಗಿಲ್ಲ, ನಾನು ಕೊಡು, ನಾನು ಕೊಡು,
ಅಯ್ಯೋ
ಹ್ಮ್
ನನಗ್ ಬೇಕೀ ಮುತ್ತು.
ಯವ್ವ
ಸಾವಿರ ಮುತ್ತದಾಗ ಒಂದು ಮುತ್ತು ಕಡಿಮೆ ಆದ್ರೆ ನಿನ್ ಹಣ ಹೊರ್ತೀನಿ ನಾನ.
ಯಾವ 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 ಅವ ಅಂಜಾನ, ಅವ ಹೆಣ್ಮಕ್ಳು ಕೊಡಾಕ ಅಂಜಾತಲ್ಲ, ಅವನ ಮಕ್ಳು ಕರ್ಕೊಂಡು ಹೋಗ್ತಾ ಇದ್ರ
ಹಾ ಮಗ್ಗಲ್ ಕರ್ಕೊಂಡ್ ಹೋದ್ರ ಅವ ಎಸ್ ಕೊಟ್ಟಾನ, ನೀವ್ ಎಸ್ ತಗೊಂಡ್ರ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು?
ಸಾವಿರ ಅನ್ಸಾಕ್ ಬರಂಗಿಲ್ಲ.
ಏನಿಲ್ರಿ, ಇಲ್ಲ ನಮ್ ಮುಂದ ತೋರಿ, ನಾನು ಕಣ್ಣ ಕಣ್ಣಿಟ್ ನೋಡ್ತೀನಿ.
ನೋಡು, ಅವ್ರಿಬ್ರು ಭಾಳ ಬಡ್ರದಾರ. ಅವ ಗಂಡ ಮಿಲ್ಟ್ರಿ ಕಳಿಸಿಂದ ಅವ್ರ ಜೀವನ ನಡಿಬೇಕು, ಹೌದಾ? ಹಂಗೆಲ್ಲ ಮಾಡ್ಬೇಡ ನೋಡು. ನೀನು ಒಂದು ಗೌರ್ಮೆಂಟ್ ಜಾಬ್ನಾಗ ಅದಿರಿ ನೀವು, ನಿಮ್ಗೆ ಯಾಕೆ ಬೇಕು? ಆ, ಆ ಮುತ್ತು ತಗೊಂಡು ನೀವೇನ್ ಮಾಡ್ತೀರಿ? ಆ? ಅವ್ರ್ ಕೊಡು. ಈಗ ಐದು ಸಾವಿರ ರೂಪಾಯಿ ಕೊಟ್ಟಿಲ್ಲ, ಮುತ್ತು ಕೊಡು, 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 ಮುತ್ತು ಕೊಡು.
ಆ, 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 ಓ ಗೌರ,
ಮತ್ತೆ
ನನಗ್ ಕೊಡಕ್ ಬರುದಿಲ್ರಿ.
ಈ ಐದ್ ಸಾವಿರ ರೂಪಾಯಿ ಯಾವ ಮಂಗ್ಯಾನ ಮಗ ಕೊಟ್ಟ?
ನಾ ಕೊಟ್ಟೆ.
ಮತ್ತೆ ಮುತ್ತು ಯಾಕೆ ಕೊಡಾಕ್ ಬರಂಗಿಲ್ಲ ಅಂತೀನಿ?
ಆ, ಬರುದಿಲ್ರಿ ಗೌಡ್ರ, ಅರ್ಥ ಮಾಡ್ಕೋರಿ.
ಯವ್ವ, ಇದು ಯವ್ವ, ಅವ ಮಾತು ಇದು ಹಿಂಗ್ ಬಿಡಿಸ್ಬಾರ್ದು. ಇಂಥ ಎಷ್ಟೋ ನ್ಯಾಯ ಬಗೆಹರಿಸಿ ನಾನು ಈಗ ಹೆಂಗ್ ಮಾಡ್ತೀನಿ?
ಅಯ್ಯ ಮಾಡ್ತೀನಿ ಮಾಡ್ತೀನಿ, ಅವಾಗಿಂದ ಮಾಡಿದ್ರಾಗ ಅದಿರಿ. ಅವ್ ಬಾಯ್ ಬಿಡುವಲ್ಲ, ನೀ ಬಿಡುವಾರಿ, ಬಾಯ್ ಬಿಡ್ಸ್ರಿ.
ಅಯ್ಯ, ನಾ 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 ಬಿಡ್ತೀನಿ.
ಹಾ?
ನಾ ಮಾಡ್ಲಿಗ ಅವನ ಕರಿತೀನಿ. ಏ ಕಾವ್ಯ, ಬಾಲೆ ಎತ್ ಬಾ ಇವ್ನ.
ತಡ್ರಿ, ಸಾನಿಗೆ ಹಿಡ್ಕೊಂಡ್ ಬರ್ತಾನೆ ಇದಕ್ಕ.
ಅಪ್ಪ, ಇವ್ರೂ ಕಲ್ತಿಲ್ಲ, ಇವ್ರೂ ಕಲ್ತಿಲ್ಲ, ಇವ್ರೂ ಕಲ್ತಿಲ್ಲ. ಏ ದೇವ್ರೇ, ಈ ಕಷ್ಟದಿಂದ ಹೆಂಗಾರ ಪಾರ್ ಮಾಡು. ಯಾವ್ದಾರ ರೂಪ ತಗೊಂಡು ಭೂಮಿಗೆ ನನ್ನ ತಂದೆ.
ಲಾ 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 ಲಾ.
ಹ, ಬಂದ ನನ್ನ ಪಾಲಿನ ದೇವ್ರು ಬಂದ ಬಂದ. ಏ ಏ ತಮ್ಮ, ಏ ಬನ್ನಿ, ಏ ಬನ್ನಿ ಬನ್ನಿ ಬನ್ನಿ.
ಏನ್ರಿ ಅಣ್ಣಾರ? ಬನ್ರ.
ಬನ್ನಿ.
ಬನ್ರಿ ಅಣ್ಣಾರ, ಬನ್ರಿ.
ಬಾ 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 ಬಾ, ಇಲ್ಲಿ ಬಾ ಬಾ ಬಾ, ಬಾರೋ ನನ್ನ ತಂದೆ ಬಾ. ನನ್ನ ಪಾಲಿನ ಕೃಷ್ಣ ಬಂದಂಗ ಆದೆವು ಯಪ್ಪ. ಬಾ ಬಾರೋ ಯಪ್ಪ, ಬಾರೋ ತಂದೆ. ಇಲ್ಲಿ ಕೂತ್, ಇಲ್ಲಿ ಕೂದ್ರ, ಇಲ್ಲಿ ಕೂದ್ರ. ನೀ ಸಾಲಿ ಎಷ್ಟನೇ ತುಕ್ಕಿಪ್ಪ?
ನಾಲ್ಕನೇ.
ನಾಲ್ಕನೇ ತುಕ್ಕಿ. ಕನ್ನಡ ಓದಕ್ ಬರ್ತಿದ್ದಿಲ್ಲ? ಬರ್ತಿದ್ದಿಲ್ಲ. ಆ, ಗೌಡ್ರ, ನನ್ನ ಪಾಲಿನ ದೇವ್ರ ಸಿಕ್ಕರಿ.
ಏನ್ ನಮ್ನೇನು ಹುಚ್ಚನ ಮಾಡಿ ಏನ್ ಸುದ್ದಿ ನೀನು?
ಯಾಕ್ರಿ?
ಅಲ್ಲೋ, ಇಂಥ ನ್ಯಾಯ ಬಗೆಹರ್ಸಕ್ ನನ್ನ ಕಡೆಯಿಂದ ಸಾಧ್ಯ ಆಗ್ಬಾರ್ದು. ಇನ್ನ ಆ ಹುಡುಗ ಏನ್ ಮಾಡ್ತಾನ?
ಆ ನೀವೆಷ್ಟು ಬುದ್ಧಿವಂತರದಿರಿ ಅನ್ನೋದು ಇಷ್ಟೋ ತನಕ ಗೊತ್ತಾಯ್ತು ನನಗ.
ಹಾ, ಮತ್ತ
ಅಪ್ಪ, ಮಕ್ಕಳಲ್ಲಿ ದೇವ್ರ ಇರ್ತಾವು. ಹಾ, ದೇವ್ರ ಮಕ್ ಆ ಹಂಗಲ್ರಿ.
ಖಾಲಿ ಬಿಡು, ನಾ ಖಾಲಿ ಬಿಡು ನಮ್ದು. ಮತ್ತೆ ಹೆಂಗ?
ದೇವ್ರು ಯಾವ್ದಾರ ರೂಪದಾಗ ಮಕ್ಕಳ ರೂಪದಾಗ ಬಂದ್ ಸಹಾಯ ಮಾಡ್ತಾರ.
ಈಗೇನ್ರಿ ಮುತ್ತು ನೀವು ಕೊಡ್ತೀರ, ಇವ ಕೊಡ್ತಾನ?
ಯವ್ವ ತಡಿ, ಅವ ಅವನ ಕೈಯ ಪತ್ರ ಕೊಡು.
ಹಾ.
ಓಯ್, ಇವೇನ್ ನಿನ್ ಮಗನೇ?
ಅಕ್ಕ, ಯಪ್ಪ.
ಅಯ್ಯೋ ಅಯ್ಯ, ಏನ್ ಬರಬಾರ್ದಂತೆವ ಈ ಮುದುಕ.
ಯಪ್ಪ, ಎಲ್ಲಾರಿಗೂ ಒಂದ್ ಹತ್ತಿದ್ರೆ ನಿನಗೊಂದ್ ಹತ್ತಿತ್ತಲ್ಲೋ ತಂದೆ.
ಈಗ ಆ ಹುಡುಗ ಕಳ್ಸ್ದವ, ಈಗ ಆ ಹುಡುಗ ಚಾಕ್ಲೇಟ್ ಇಲ್ಲ ಮನ್ಯಾಗ, ಹೆಂಗ್ ಮಾಡ್ಲ ಈಗ?
ಅಪ್ಪ, ನೀವ್ ಆ ಕಷ್ಟ ಅನುಭವ್ಸಕ್ ಹೋಗ್ಬೇಡ್ರಿ.
ಆ ಹುಡುಗ ಚಾಕ್ಲೇಟ್ ಕೊಟ್ಟು ಕಳಿಸ್ತೀನಿ ನಾನು. ಹಾ.
ಅವನಿಗೆ ನಾ ಚಾಕ್ಲೇಟ್ ಕೊಡಿಸ್ತೀನಿ, ಏನ್ ಚಿಂತೆ ಮಾಡ್ಕೊ.
ಪೋಸ್ಟ್ಮ್ಯಾನ್ ಅಲ್ಲ, ಚಾಕ್ಲೇಟ್ ಯಾವ ಮಾರಕತ್ತೆ?
ಆ, ಓ ಗೌಡ್ರ,
ಏನ ಕೊಡ್ಸ್ಲಿ ಬಿಡ್ರಿ.
ಹ್ಞೂ, ನೀ ಹೇಳಿದ ಮುತ್ತು ಮುತ್ತು ಕೊಟ್ಟು
ನಾವು ಮುತ್ತು ಹಾ, ಮುತ್ತು.
ಹ್ಮ್.
ಆ, ಅದು ಏನು ಏನು ಏನೀಗ?
ಏನ್ರಿ?
ಈ ನ್ಯಾಯನ ಈ ನನ್ನ ಪಾಲಿನ ದೇವರ ಬಗೆಹರಿಸ್ತದೆ ಸುಮ್ಮನೆ.
ಹಾ,
ಹಾ ಹಾ.
ಏನ್ ಬಗ್ಗೆ ಅರ್ಥ ನೋಡ್ ನಾವು.
ಪತ್ರ
ನನ್ನ ಕಡೆಯಿಂದ ಆಗಿಲ್ಲ, ಅವೇನು.
ಅಪ್ಪಾಜಿ, ಈ ಪತ್ರನ ಕರೆಕ್ಟಾಗಿ ಓದಿ ಈ ಅಂಟಿಗೆ ತಿಳಿಯಂಗ ಹೇಳ ಪುಟ್ಟ. ಓ
ನನ್ನ ಪ್ರೀತಿಯ ಮಡದಿ ಆದ ಕಮಲಿಗೆ ಈ ಈತ ನನ್ನ ಪ್ರೀತಿಯ ಸೂರ್ಯ ತಿಳಿಸುವುದೇನೆಂದರೆ, ನಾನು ಇಲ್ಲಿ ಮಿಲಿಟರಿಯಲ್ಲಿ ಸೇವೆ ಮಾಡುತ್ತಾ ಕ್ಷೇಮವಾಗಿ ಇದ್ದೇನೆ.
ಹ್ಮ್ ಹ್ಮ್ ಶಬಾಷ್ ಶಬಾಷ್ ಹುಲಿ, ಶಬಾಷ್.
ನಾನು ಪ್ರೀತಿ ಪ್ರತಿ ತಿಂಗಳು ಹಣವನ್ನು ಕಳಿಸುತ್ತಾ ಬಂದಿದ್ದೇನೆ.
ಹಾ ಹಾ ಹಾ
ತಂದೆಯನ್ನು ಚೆನ್ನಾಗಿ ನೋಡಿಕೋ. ಪ್ರೀತಿ ಪ್ರತಿ ತಿಂಗಳು ಹಣವನ್ನು ಕಳಿಸುತ್ತೇನೆ.
ಹಾ
ಈ ತಿಂಗಳು ಈ ತಿಂಗಳು ಹಣವನ್ನು ಕಳಿಸಿದ್ದೇನೆ.
ಹಾ
ಆದ್ದರಿಂದ ಹಣವನ್ನು ತಂದೆಯವರ ದವಾಖಾನೆಗೆ ಕೊಡು.
ಹಾ
ಇನ್ನು ಸ್ವಲ್ಪ ದಿನದ ದಿನದಲ್ಲಿ ನಿನಗೆ ಹಣವನ್ನು ಕಳಿಸುತ್ತೇನೆ.
ಹಾ
ಆ ಹಣವನ್ನು ನೀನು ಉಪಯೋಗಿಸಿ ಉಪಯೋಗ ಮಾಡಿಕೊ.
ಹಾ ಕರೆಕ್ಟ್ ಕರೆಕ್ಟ್. ಹಾ ಅಪ್ಪಾಜಿ, ಇಲ್ಲಿ ತಗೋ. ಹ್ಮ್
ಅದರಂತೆ ನನ್ನ ಮುದ್ದು ಮಡದಿಗೆ ನನ್ನ ವತಿಯಿಂದ ಸಾವಿರ ಮುತ್ತುಗಳನ್ನು ಕೊಟ್ಟಿದ್ದೇನೆ.
ಹಾ ಹಾ.
ಇಂತ ನನ್ನ ಪ್ರೀತಿಯ ಸೂರ್ಯ.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಏನ್ಪಾ ವಿಷಯ ಅಂದ್ರ, ಇಷ್ಟು ದಿನ ನಮ್ಮನ್ನ ರಂಗಭೂಮಿ ಬೆಳೆಸಿರಿ, ಬೆಳ್ಸಾಕತ್ತೀರಿ, ಹಾಗೆ ಯೂಟ್ಯೂಬ್ನಾಗೂ ಬೆಳ್ಸಾಕತ್ತೀರಿ. ನಿಮ್ಮ ಆಶೀರ್ವಾದದಿಂದ ನಾವೀಗ ನಮ್ದಾದಂತ ಒಂದ್ ನಾಟಕ ಕಂಪನಿ ಸಂಘ ಕಟ್ಕೊಂಡಿವಿ, ಆ, ಶ್ರೀ ಭುವನೇಶ್ವರಿ ನಾಟ್ಯ ಸಂಘ ಮುಧೋಳ ಅಂತ. ನಿಮ್ಮ ಜಾತ್ರೆ ಸಮಾರಂಭಗಳಿಗೆ ನಾಟಕ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿರಿ. ಆ ನಿಮ್ಗೆ ಯಾವ ನಾಟಕ ಬೇಕಾದ್ರೂ ನಾವು ಬಂದ್ ಆಡ್ಕೊಡ್ತೀವಿ.
ಆ ನಾಟಕನಾಗ ಪ್ರಮುಖವಾಗಿ ಹಾಸ್ಯ ಪಾತ್ರದಲ್ಲಿ Mudhol Kattappa ಅಂತ ಹೆಸರು ಮಾಡಿರುವ ನಟರಾಜ್ ಮುಧೋಳ್ ಅವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರ.
ಇನ್ನು ನಮ್ಮ Mudhol Kattappa ಚಾನಲ್ ಅನ್ನ ನೀವೆಲ್ಲರೂ ಸೇರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆಳಗ್ ಗಂಟೆ ಇರುತ್ತ, ಗಂಟೆ ಹೊಡೆಯೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.